Hello my dear friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆಯಿಂದ ರಾತ್ರಿ 8:30ವರೆಗೂ ಹೇಗಿತ್ತು ನನ್ನ ದಿನಚರಿ, ಫುಲ್ ಡೇ ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಹಾಗೆ ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದು ಮರ್ತೋಗ್ತಾ ಇದ್ದೀರಾ ಅಂತ ಅನಿಸುತ್ತೆ. ಆ ವಿಡಿಯೋ ನೋಡ್ತಾ ನೋಡ್ತಾ ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಇವಾಗ ವ್ಲಾಗ್ನ ಶುರು ಮಾಡೋಣ. ಭಾನುವಾರ ಬೆಳಗ್ಗೆ 7 ಗಂಟೆಗೆ ಎದ್ದೆ. ಎದ್ದಿದ ತಕ್ಷಣ ಫಸ್ಟ್ ಗೀಸರ್ ಆನ್ ಮಾಡಿದೆ. ಮಂತ್ಲಿ ಸೈಕಲೆಲ್ಲ ಇತ್ತು ಅಂತಂದರೆ ಬೆಳಗ್ಗೆನೇ ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ. ಸ್ನಾನ ಎಲ್ಲ ಮಾಡಿ ಮತ್ತೆ ಅಡುಗೆ ಮನೆಗೆ ಬಂದೆ, ಏನಾದರೂ ಟಿಫನ್ ಮಾಡೋಣ ಅಂತ. ಯಜಮಾನ್ರು ಹೊರಗಡೆಯಿಂದ ತರ್ತೀನಿ ಅಂತಂದರು. ಬೇಡ, ಮನೇಲೇ ಮಾಡ್ತೀನಿ ಅಂತ ಹೇಳಿದೆ. ಅವಲಕ್ಕಿ ಮಾಡೋಣ ಅಂತ ಹೋದೆ. ನೋಡಿದ್ರೆ ಸಾಂಬಾರು ಇನ್ನೂ ಜಾಸ್ತಿ ಇತ್ತು. ಶನಿವಾರ ರಾತ್ರಿ ಮೊಸಪ್ಪು ಸಾಂಬಾರು ಮಾಡಿದ್ದು. ನಾನು ಶನಿವಾರ ಮಧ್ಯಾಹ್ನ ಮಾಡೋಕ್ಕಾಗಿರಲಿಲ್ಲ. ಇನ್ನೊಂದು ಸಾರು ಇದ್ದಿದ್ದರಿಂದ ಅದನ್ನು ಖಾಲಿ ಮಾಡಿ ರಾತ್ರಿ ಮೊಸಪ್ಪು ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ಭಾನುವಾರ ಬೆಳಗ್ಗೆ ಉಳ್ಕೊಂತು. ಅದಕ್ಕೆ ನಾನು ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಚಪಾತಿ ಹಿಟ್ಟು ಕಲಸಿಟ್ಟು ಅದಾದಮೇಲೆ ಟೆರೆಸ್ಗೆ ಬಂದು ವೆಟ್ ಕಸ ಇತ್ತು. ಕಿಚನಲ್ಲಿ ಏನು ಹಸಿ ತರಕಾರಿ ಎಲ್ಲ ಹೆಚ್ಚಿರೋದು ಅದು ಇದು ಇರುತ್ತಲ್ವ, ಟೀ ಪೌಡರು ಕಾಫಿ ಪೌಡರು ಅದೆಲ್ಲ ಇತ್ತು. ಅದನ್ನ ತಂದು ಗಿಡಕ್ಕೆ ಹಾಕಿ ಮೇಲಿಂದ ಕಸ ಎಲ್ಲ ಗುಡಿಸ್ಕೊಂಡು ಈಗ ಬರ್ತಾಯಿದ್ದೀನಿ. ಡೈರೆಕ್ಟು ನಾನು ಗಿಡಕ್ಕೆ ಹಾಕ್ಬಿಡ್ತೀನಿ ವೆಟ್ ಕಸನ, ಕಾಂಪೋಸ್ಟ್ ಮಾಡೋಕ್ಕೆ ಹೋಗಲ್ಲ, ಅದು ಸ್ಮೆಲ್ಲು ನಂಗೆ ಅಷ್ಟು ಇಷ್ಟ ಆಗಲ್ಲ. ಮತ್ತು ನಾನು ಡೈರೆಕ್ಟಾಗಿ ಹಾಕ್ತೀನಲ್ವ ಗಿಡಕ್ಕೆ, ಅದು ಹಾಕಿ ಮಣ್ಣು ಮುಚ್ಚಿದಾಗ ಏನಾಗುತ್ತೆ ಅಂದರೆ ಆ ಬಿಸಿಲಿಗೆ ಒಳಗಡೆ ಒಂಚೂರು ಕೊಳ್ತಂಗೆ ಆಗಿರುತ್ತೆ. ಮತ್ತು ನೆಕ್ಸ್ಟು ನೀರು ಬಿಟ್ಟಾಗ ಅದು ಬೇಗ ಕೊಳೆಯೋದಕ್ಕೆ ಈಸಿ ಆಗುತ್ತೆ. ಕಾಂಪೋಸ್ಟ್ ಮಾಡೋ ನೆಸೆಸಿಟಿ ಇರೋಲ್ಲ. ಹಾಗೆ ಯಾರೋ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಈ ಥರ ಕಸ ಗಿಡಗಳಿಗೆ ಹಾಕೋದ್ರಿಂದ ಹುಳ ಎಲ್ಲ ಬೇರನ್ನ ತಿನ್ನುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಆಗ ನಾನು ನಮ್ಮ ಯಜಮಾನ್ರಿಗೆ ತೋರಿಸ್ದೆ ಆ ಕಮೆಂಟ್ನ. ಆ ಥರ ಎಲ್ಲ ಏನಿಲ್ಲ, ಆಗೋದಿಲ್ಲ ಅಂತ ಹೇಳಿದ್ರು. ಸೊ ಯಾರೋ ಕಮೆಂಟ್ ಮಾಡಿದ್ರಲ್ಲ, ಆ ರೀತಿ ಏನೂ ಆಗೋದಿಲ್ಲ. ಹುಳುಗಳು ಇನ್ನು ಏನು ಎರೆಹುಳ ಅದೆಲ್ಲ ಆದಷ್ಟು ಇನ್ನೂ ಗಿಡಗಳಿಗೆ ಒಳ್ಳೆಯದು. ಆ ಥರ ಬೇರು ಕಡಿಯೋಂಥ ಗಿಡಗಳು ಯಾವುದೂ ಇರೋದಿಲ್ಲ. ಏನೂ ವರಿ ಮಾಡ್ಕೋಬೇಡಿ, ಆರಾಮಾಗಿ ಹಾಕಿ. ಬೆಡ್ ಕಸ ಆಗಿರ್ಬೋದು ಅಥವಾ ಟೆರೆಸ್ ಮೇಲೆ ಇಟ್ಕೊಂಡಿದ್ದೀರಿ ಅಂತಂದರೆ ಬೆಡ್ ಕಸ ಹಾಕೋಬೋದು. ಮನೇಲೇನಾದರೂ ಅಂದರೆ ಮನೆ ಮುಂದೆಗಡೆ ಏನಾದ್ರು ಇಟ್ಕೊಂಡಿದ್ದೀರಾ ಅಂತಂದರೆ, ಈ ರೆಂಟ್ಗೆಲ್ಲ ಇರ್ತೀವಲ್ವ, ಅಂಥವರೆಲ್ಲ ಮನೆ ಮುಂದೆನೇ ಇಟ್ಕೋಬೇಕಾಗತ್ತೆ. ಅಂಥವರು ಈ ನರ್ಸರಿಯಲ್ಲಿ ಕೊಟ್ಟಿಗೆ ಗೊಬ್ಬರ ಸಿಗುತ್ತೆ, ಅದಾದರೂ ಹಾಕೋಬೋದು. ಇದು ಏನು ಕಾಂಪಸ್ ಎಲ್ಲ ಮಾಡೋದಕ್ಕೆ ರೆಂಟ್ ಮನೇಲಿದ್ದಾಗ ತುಂಬ ಕಷ್ಟ ಆಗುತ್ತೆ. ಆದಷ್ಟು ಹೊರ್ಗಡೆಯಿಂದನೇ ತರಬೇಕು, ಇಲ್ಲಾಂದರೆ ಊರುಗಳಿಗೆ ಹೋಗ್ತೀರಲ್ವ, ಅದು ಸಿಟಿಯಲ್ಲಿ ಇದ್ದವ್ರಿಗೆ ಊರುಗಳಿಗೆ ಹೋದಾಗ ಗೊಬ್ಬರ ತುಂಬ್ಕೊಬಂದು ಒಂದು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ರೆ ಗಿಡಗಳು ಚೆನ್ನಾಗಿರುತ್ತೆ. ಇನ್ನು ಓನ್ ಹೌಸಲ್ಲಿದ್ದವರು ಕಾಂಪಸ್ ಮಾಡ್ಕೋಬೋದು ಅಥವಾ ಡೈರೆಕ್ಟಾಗೆ ಹಾಕ್ಕೋಬೋದು. ಎರಡು ಥರನೂ ನಮಗೆ ಆಪ್ಷನ್ಸ್ ಇರುತ್ತೆ. ಇನ್ನು ಪ್ರತಿ ವಿಡಿಯೋದಲ್ಲಿ ನನಗೆ ಒಂದೇ ಕಮೆಂಟ್ ಬರೋದು ಏನು ಅಂತಂದರೆ, ನೀವು ಗಾರ್ಡನ್ ಅಷ್ಟು ಚೆನ್ನಾಗಿ ಬೆಳೆಸಿದ್ದೀರ, ಎಷ್ಟು ಹೆಲ್ದಿಯಾಗಿದೆ ಗಿಡ, ಹೇಗೆ ಮೇಂಟೈನ್ ಮಾಡ್ತಾಯಿದ್ದೀರಾ ಅಂತೇಳ್ಬಿಟ್ಟು ಕೇಳ್ತಾನೆ ಇರ್ತೀರ. ನಾನು ಆಲ್ರೆಡಿ ಏನೇನು ಅದಕ್ಕೆ ಫರ್ಟಿಲೈಸರ್ ಯೂಸ್ ಮಾಡ್ತೀವಿ, ಗೊಬ್ಬರ ಹಾಕ್ತೀವಿ ಅಂತ ಹೇಳ್ತಾನೆ ಇರ್ತೀನಿ ಕಮೆಂಟ್ಸಲ್ಲಿ. ಆಮೇಲೆ ಹೊಸಬ್ರು ಹೊಸಬ್ರು ಬರ್ತಾನೆ ಇರ್ತಾರೆ, ಪ್ರತಿ ವಿಡಿಯೋದಲ್ಲೂ ಕಮೆಂಟ್ ಬರ್ತಾನೆ ಇರುತ್ತೆ, ಹೇಗೆ ಮೇಂಟೈನ್ ಮಾಡ್ತಾಯಿದ್ದೀರಾ, ಏನು ಹಾಕ್ತೀರಾ, ನಮ್ಮನೇಲಿ ಇಷ್ಟು ಹೂವು ಬಿಡಲ್ಲ ಅಂತ ಅಂದ್ಬಿಟ್ಟು. ನಾವು ಚಳಿಗಾಲದಲ್ಲಿ ಜಾಸ್ತಿ ಫರ್ಟಿಲೈಸರ್ನ ವಾರಕ್ಕೊಂದ್ಸಲ ಸ್ಪ್ರೇ ಮಾಡ್ತೀವಿ. ಇನ್ನು ಉಳಿದಂತೆ ಈ ಬೇಸಿಗೆಗಾಲದಲ್ಲಿ ಮತ್ತು ಇಂಥ ಟೈಮಲ್ಲಿ ಒಂದು 15 ಡೇಸ್ಗೊಂದ್ಸಲ ನಾವು ಏನು ಫರ್ಟಿಲೈಸರ್ನ ಸ್ಪ್ರೇ ಮಾಡ್ತೀವಿ. ಅದ್ರ ಜೊತೆಗೆ ಬೆಟ್ ಕಸ ಹಾಕ್ತೀನಿ. ಮತ್ತು ಪ್ರತಿದಿನ ನೀರು ಹಾಕಬೇಕು. ಜಾಸ್ತಿನೂ ಹಾಕ್ಬಾರ್ದು, ಹಾಗಂತ ಕಮ್ಮಿನೂ ಹಾಕ್ಬಾರ್ದು, ಮೀಡಿಯಮಾಗಿ ಗೊತ್ತಾಗುತ್ತೆ ನಮಗೆ ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಂತ, ಆ ರೀತಿ ಹಾಕ್ತೀವಿ. ನೆಕ್ಸ್ಟು ಅದಕ್ಕೆ ಒಂದು ಸ್ವಲ್ಪ ವೀರ್ಯ ಹಾಕ್ತೀವಿ, ಯಾವಾಗಾದರೂ ಒಂದು ತಿಂಗ್ಳಿಗೆ ಒಂದು ಸಲ ವೀರ್ಯ ಹಾಕ್ತೀವಿ, ಒಂದು ಒಂದೂವರೆ ತಿಂಗ್ಳಿಗೆ ಒಂದು ಸಲ. ಇಲ್ಲಾಂದರೆ ಗಿಡಗಳು ಬೇಗ ಗ್ರೋತ್ ಆಗಿಬಿಡುತ್ತೆ. ಬೇಗ ಗ್ರೋತ್ ಆದರೆ ಪಾಟ್ಗಳಲ್ಲಿ ಹಾಕಿರೋರಿಗೆ ಅಷ್ಟು ಒಳ್ಳೇದಲ್ಲ ಅಲ್ಲ. ಹಾಗಾಗಿ ಒಂದು ತಿಂಗ್ಳಿಗೂ ಒಂದೂವರೆ ತಿಂಗ್ಳಿಗೆ ಒಂಚೂರು ಒಂದು 15 ಕಾಳಷ್ಟು ವೀರ್ಯ ಹಾಕ್ತೀವಿ ಒಂದೊಂದು ಗಿಡಕ್ಕೆ ಅಷ್ಟೇ, ಇನ್ನೇನಿಲ್ಲ. ಇವರು ಅಗ್ರಿಕಲ್ಚರ್ ಓದಿರೋದ್ರಿಂದ ಹೇಗೆ ನೋಡ್ಕೋಬೇಕಂತ ಗೊತ್ತಿದೆಯಲ್ಲ, ಹಾಗಾಗಿ ಗಿಡಗಳನ್ನೋದು ಚೆನ್ನಾಗಿ ಬಂದಿದೆ. ಮತ್ತು ನನಗೆ ಕೇಳ್ತಾ ಇರ್ತೀರಾ ಇನ್ನು ಕೆಲವರು ನಮ್ಮ ಹಳೆಯ ಸಬ್ಸ್ಕ್ರೈಬರ್ಸು, ನಾವು ಕೂಡ ಈ ಥರ ಗಾರ್ಡನ್ ಮಾಡ್ಕೋಬೇಕು, ಹೇಗೆ ಸಜೆಷನ್ ಕೊಡಿ ಅಂತೇಳ್ಬಿಟ್ಟು ಕೇಳ್ತಾ ಇರ್ತೀರ. ನಾನು ಆ ಕಮೆಂಟ್ಸ್ನ ನಮ್ಮ ಯಜಮಾನ್ರಿಗೆ ತೋರಿಸ್ದೆ, ಅವ್ರಿಗೆ ಹೇಗೆ ಬೆಳೆಸೋದು ಅಂತ ಅಂದ್ಬಿಟ್ಟು ನೀವು ತಿಳಿಸ್ಕೊಡ್ಬೇಕಂತೆ ಅಂತಂದೆ. ಅವರು ತಮಾಷೆಗೆ ಏನು ಹೇಳಿದ್ರು ಅಂತ ಅಂದರೆ, ಕನ್ಸಲ್ಟೇಷನ್ ಫೀಸ್ ಕೊಡಬೇಕು, ಸುಮ್ಮನೆ ಪೇ ಮಾಡಿದ್ರೆ ಮಾತ್ರ ನಾನು ಸಜೆಷನ್ ಕೊಡ್ತೀನಿ ಹೇಗೆ ಗಾರ್ಡನ್ನ ಇದು ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು ನಮ್ಮ ಯಜಮಾನ್ರು. ಸುಮ್ಮನೆ ತಮಾಷೆಗೆ ಹೇಳಿದ್ದು ಅಷ್ಟೇ, ಇಷ್ಟು ಫಾಲೋ ಮಾಡಿ ಅಷ್ಟೇ. ನಾನು ಲಾಸ್ಟು ವೀಡಿಯೋಗಳಲ್ಲಿ ಏನೇನು ಫರ್ಟಿಲೈಸರ್ನ ಸ್ಪ್ರೇ ಮಾಡಬೇಕು, ಎಷ್ಟೆಷ್ಟು ಫರ್ಟಿಲೈಸರ್ನ ತೊಗೋಬೇಕು, ಎಷ್ಟು ನೀರನ್ನ ಮಿಕ್ಸ್ ಮಾಡ್ಕೋಬೇಕು, ಆಮೇಲೆ ವೀರ್ಯ ಎಷ್ಟು ಹಾಕಬೇಕು, ಎಷ್ಟು ದಿನಕ್ಕೆ ಹಾಕಬೇಕು, ಇದೆಲ್ಲನೂ ಹೇಳಿದ್ದೀನಲ್ಲ, ಅದೇ ಥರನೇ ಮಾಡ್ಕೊಂಬಂದರೆ ಆಮೇಲೆ ಆದಷ್ಟು ಒಂದು ಸ್ವಲ್ಪ ಪಾಟುಗಳನ್ನ ಜಾಸ್ತಿ ತೊಗೊಳ್ಳಿ. ಆಮೇಲೆ ಅದಕ್ಕೆ ಹಾಕ್ಬಿಟ್ಟು ಸುಮ್ಮನೆ ಆಗೋದಲ್ಲ, ಆಗಾಗ ಮಣ್ಣನ್ನು ಲೂಸ್ ಮಾಡೋದು, ಅದರಲ್ಲಿ ಏನಾದರೂ ಕಳೆ ಅಂದರೆ ವೇಸ್ಟ್ ನಮ್ಮ ಬೇಕಿಲ್ದಿರೋ ಕಳೆ ಎಲ್ಲ ಹುಟ್ತಾ ಇರುತ್ತಲ್ವ, ಅದನ್ನೆಲ್ಲ ಕಿತ್ತಾಕೋದು. ಸೊ ಅದ್ರ ಹತ್ರನೂ ಒಂದು ಸ್ವಲ್ಪ ಹೊತ್ತು ಟೈಮ್ ಕೊಡಬೇಕು ಗಿಡಗಳಿಗೆ ಅಂತ ಅಂದ್ಬಿಟ್ಟು. ಸೊ ಆ ರೀತಿಯಾಗಿ ನಾವು ಮಾಡ್ಕೊಂಡ್ಬಂತು ಅಂತಂದರೆ ಕರೆಕ್ಟಾಗಿ ಚೆನ್ನಾಗಿ ಹೆಲ್ದಿಯಾಗಿ ಗಿಡಗಳನ್ನೋದು ಬರುತ್ತೆ. ಆಮೇಲೆ ಆದಷ್ಟು ವೆಟ್ ಕಸ ನಾನು ಹಾಕೋದ್ರಿಂದ ಚೆನ್ನಾಗಿ ಬರ್ತಾಯಿದೆ. ಈ ಟೀ ಪೌಡರ್ ಆಗಿರ್ಬೋದು, ಕಾಫಿ ಪೌಡರ್ ಆಗಿರ್ಬೋದು, ಹಸಿ ತರಕಾರಿ, ಮತ್ತು ದೇವ್ರ ಮನೇಲಿ ಫೋಟೋಕ್ಕೆ ಇಟ್ಟಿರ್ತೀವಲ್ಲ ಆ ಹೂವು ಎಲ್ಲನೂ ತಗೊಂಡೋಗ್ಬಿಟ್ಟು ನಾನು ಆ ಪಾಟ್ಗಳಲ್ಲಿ ಹಾಕ್ತಾಯಿರ್ತೀನಿ. ಹಾಗಾಗಿ ಗೊಬ್ಬರ ಆಗುತ್ತೆ. ಮತ್ತು ಏನಾದರೂ ಊರಿಗೆ ಹೋದಾಗ ಕೊಟ್ಟಿಗೆ ಗೊಬ್ಬರ ಇರುತ್ತಲ್ವ, ಅದನ್ನು ಸಹ ಹಾಕ್ತಾಯಿರ್ತೀವಿ. ಈ ಗಾರ್ಡನ್ನ ಮಾಡ್ಕೊಂಡಿದ್ದೀವಿ ಅಂತಂದರೆ ಅದಕ್ಕೆ ಒಬ್ಬರು ಯಾರಾದರೂ ಇರಬೇಕು. ಅದ್ರ ಜೊತೆಗೆ ನಾನು ಕೂಡ ನಮ್ಮ ಯಜಮಾನ್ರ ಏನು ಅವರು ಕೂಡ ಎಲ್ಲ ಡೈಲಿ ಕಸ ಗುಡಿಸ್ತಾರೆ, ಟೆರೆಸ್ ಮೇಲಿಂದು ನೀರು ಬಿಡ್ತಾರೆ. ಆ ಗಿಡಗಳಿಗೆ ವಾರಕ್ಕೊಂದ್ಸಲ ಏನಾದರೂ ಹುಳ ಇತ್ತಂದರೆ ಏನೋ ಫರ್ಟಿಲೈಸರ್ ಸ್ಪ್ರೇ ಮಾಡ್ತಾರೆ. ಇದೆಲ್ಲ ನಾನು ಮಾಡೋಕ್ಕಾಗಲ್ಲ, ಅವ್ರು ಮಾಡ್ತಾರೆ. ಸೊ ಈ ಥರ ಒಂದು ಅಟ್ಲೀಸ್ಟ್ ಒಂದು ಇಬ್ಬರಾದರೂ ಇರಬೇಕು ಗಾರ್ಡನ್ನ ನೋಡ್ಕೋಬೇಕಂದ್ರೆ. ಗಾರ್ಡನ್ ನೋಡ್ಕೊಳ್ಳೋದೂ ಒಂಥರ ಮನೇಲಿ ನಾವು ಯಾರಾದರೂ ಒಂದು ಮೆಂಬರ್ನ ನೋಡ್ಕೊಂಡಾಗೆ, ಸುಮ್ಮನೆ ಅಲ್ಲ ಗಿಡಗಳು ನೋಡ್ಕೊಳ್ಳೋದು ಕೂಡ. ಸೊ ಹಾಗೆ ದಿನಕ್ಕೊಂದು ಸ್ವಲ್ಪ ಹೊತ್ತಾದರೂ ಅದ್ರ ಹತ್ರ ಟೈಮ್ ಸ್ಪೆಂಡ್ ಮಾಡಿದ್ರೆ ಚೆನ್ನಾಗಿ ಬರ್ತವೆ ಗಿಡ. ಇನ್ನು ನಾನು ಮನೆಯೆಲ್ಲ ಕಸ ಗುಡಿಸ್ಕೊಂಡೆ. ಬಿಸಿಲು ಚೆನ್ನಾಗಿತ್ತು, ಮನೇಲಿ ರಾಗಿ ಹಿಟ್ಟು ಖಾಲಿಯಾಗಿತ್ತು. ಹಾಗಾಗಿ ರಾಗಿ ಒಣಗಾಕೋಣ ಅಂತೇಳ್ಬಿಟ್ಟು ಫಸ್ಟು ರಾಗಿ ಒಣಗಾಕಿ ಆಮೇಲೆ ಹೊಸ್ಲು ತೊಳೆದು ಗಿಡಕ್ಕೆ ನೀರು ಹಾಕ್ಬಿಟ್ಟು ಹೊಸ್ಲು ತೊಳೆಯೋಣ ಅಂತ ಅಂದ್ಬಿಟ್ಟು ಇವಾಗ ಬಂದು ರಾಗಿ ಒಣಗಾಕ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲ ರಾಗಿ ಒಣಗಾಕಿನೇ ಹಿಟ್ಟು ಹಸಿಟ್ಟು ಮಾಡಿಸೋದು, ಹಾಗೆ ಮಾಡ್ಸೋಕೆ ಹೋಗಲ್ಲ. ಯಾಕೆ ಅಂತಂದರೆ ರೀಸನ್ನು ನಮ್ಮಮ್ಮ ಅಜ್ಜಿಯವರೆಲ್ಲ ಊರ ಕಡೆ ಎಲ್ಲರೂ ಒಣಗಾಕ್ತಾರೆ. ಯಾಕೆ ಅಂತಂದರೆ ಹಿಟ್ಟಿಗೆ ಹುಳ ಬೀಳಲ್ಲ, ಮತ್ತು ಹಿಟ್ಟು ಏನು ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ ಮುದ್ದೆ ಅಂತ ಅಂದ್ಬಿಟ್ಟು. ಒಣಗಿಸ್ದೇ ಹಾಗೆ ಮಾಡಿಸಿದ್ರೆ ಅದು ಸ್ವಲ್ಪ ತೆಳುವಾಗಿ ಮುದ್ದೆ ಎಷ್ಟು ಹಿಟ್ಟು ಹಾಕಿದ್ರು ಕೂಡ ಅದು ಟೆಕ್ಸ್ಚರ್ ಅದು ಮುದ್ದೆ ಗಟ್ಟಿ ಬರಲ್ಲ ಅಂತೇಳ್ಬಿಟ್ಟು ಒಣಗಾಕ್ತಾರೆ ಅಂತೇಳ್ಬಿಟ್ಟು ಹೇಳ್ತಾರೆ. ಇನ್ನು ನಾನಿವಾಗ ಬಂದು ರಾಗಿ ಎಲ್ಲ ಒಣಗಾಕಿ ಬಟ್ಟೆ ವಾಶ್ಗೆ ಹಾಕಿ ಮತ್ತೆ ಬಂದು ಇವಾಗ ಗಿಡಗಳಿಗೆ ನೀರು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದೆರಡು ಗಿಡ ಒಣಗೋಗ್ಬಿಡ್ತು. ಒಂದು 500 ರುಪೀಸ್ ಎರಡೂ ಅಷ್ಟೇ 500 ರೂಪಾಯಿ ಗಿಡಗಳು ಒಣಗೋಗ್ಬಿಡ್ತು. ಸುಮಾರಷ್ಟು ಒಂದು ಏನಿಲ್ಲ ಅಂದರೂ ಒಂದು 7-8 ಸಾವಿರ ರೂಪಾಯಿ ಈ ಮನೆಗೆ ಬಂದಾಗಿಂದ ಕಾಸ್ಟ್ಲಿ ಗಿಡ ಇಂಡೋರ್ ಪ್ಲ್ಯಾಂಟ್ಗಳನ್ನ ತಗೊಂಡು ಎಲ್ಲ ಒಣಗೋಗ್ಬಿಡ್ತು. ತುಂಬಾ ಬೇಜಾರಾಗುತ್ತೆ. ಇವಾಗ ಎಷ್ಟೊಂದು ದಿನ 2 ತಿಂಗಳೇನೋ ಆಯಿತು ಅದು ಖಾಲಿ ಪಾಟ್ ಹಾಗೇ ಇದೆ. ಹೋಗಿ ತರಬೇಕಂದ್ರೂ ಒಣಗೋಗಿದ್ರಿಂದ ಬೇಜಾರಕ್ಕೆ ಹೋಗೋಕ್ಕೆ ಆಗ್ತಾಯಿಲ್ಲ. ಇನ್ನೂ ಹೇಳ್ತಾಯಿದ್ರು ಪಾಟು ಕೆಲವೊಂದು ಮೊನ್ನೆ ನಾವು ಊರಿಗೆ ಹೋದಾಗ ಒಂದು 2-3 ಗಿಡಗಳನ್ನ ತಂದಿದ್ವಿ, ಅದಕ್ಕೂ ಕೂಡ ಪಾಟ್ ತರಬೇಕು. ಆಮೇಲೆ ಟೆರೆಸ್ ಮೇಲೆ ಜಾಸ್ತಿ ತೂಕ ಬೇಡ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು ನಮ್ಮ ಯಜಮಾನ್ರು. ಈಗಿರೋದೇ ಸಾಕು, ತುಂಬ ಭಾರ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ನನಗೂ ಕೂಡ ಕಮೆಂಟ್ ಮಾಡ್ತಿರ್ತೀರ, ಇದು ಮೇಲ್ಗಡೆ ಪಾಟ್ಗಳೆಲ್ಲ ಇಟ್ಕೊಂಡ್ರೆ ಭಾರ ಆಗಲ್ವಾ ಅಂತ. ಆಗುತ್ತೆ, ಲಿಮಿಟೆಡಾಗಿ ಇಟ್ಕೋಬೇಕು. ಹಂಗಂತ ಅಂದ್ಬಿಟ್ಟು ಪೂರ್ತಿ ಟೆರೆಸ್ ಫುಲ್ಲು ಇಟ್ಕೋಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಇನ್ನು ನಾನು ಗಿಡಗಳಿಗೆ ನೀರು ಹಾಕ್ಬಿಟ್ಟು ಹೊಸ್ಲು ಎಲ್ಲ ತೊಳೆದು ಅದಾದಮೇಲೆ ಇವಾಗ ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ನಲ್ಲ, ಇವಾಗ ಒಣಗಾಕೋಣ ಅಂತ ಬಂದಿದ್ದೀನಿ. ಇನ್ನು ಅಡುಗೆ ಮಾಡ್ಬೇಕು, ನಾನ್ ವೆಜ್ ಅಡುಗೆ. ಆ್ಯಕ್ಚುಲಿ ನಾನು ಅವತ್ತು ರೆಸ್ಟ್ ಮಾಡೋಣ ಅಂತ ಅಂದರೆ ಇದ್ದಕ್ಕಿದ್ದಂಗೆ ಅದೆಷ್ಟೊಂದು ಕೆಲಸಗಳು. 2 ದಿನ ಊರಿಗೆ ಹೋಯಿತು ಅಂತಂದರೆ 2 ದಿನ ಬಟ್ಟೆ ವಾಶ್ಗೆ ಹಾಕಿಲ್ಲ ಅಂದರೆ ಒಂದು 4-5 ದಿನ ಒಗೆಯಷ್ಟು ಬಟ್ಟೆ ಆಗೋಗಿರುತ್ತೆ. ನಾನು ಏನು ಮಾಡ್ತೀನಿ ಅಂತಂದರೆ ಊರಿಗೆ ಹೋಗ್ಬೇಕಾದಾಗೂ ವಾಶ್ ಮಾಡಿಟ್ಟು ಹೋಗಿರ್ತೀನಿ ಬಟ್ಟೆ. ಮತ್ತೆ ಬರೋಷ್ಟೊತ್ತಿಗೆ ಅಲ್ಲಿರೋ ಬಟ್ಟೆ ಇಲ್ಲಿ ಬಟ್ಟೆ ಎಲ್ಲ ಸೇರಿಕೊಂಡು ಸುಮಾರು ಒಂದು 4 ದಿನ ಒಗೆಯಷ್ಟು ಬಟ್ಟೆಗಳಾಗೋಗ್ಬಿಡುತ್ತೆ. ಮೊದಲಿಗೆ ನನ್ನ ಮಗ ಆಗಲೇ ಇದು ವಾಷಿಂಗ್ ಮಿಷನ್ಗೆ ಒಳಗಡೆ ಡ್ರಮ್ ಒಳಗಡೆ ಹಾಕಿ ತುಂಬಿಸಿಟ್ಟಿದ್ದ. ಅದಕ್ಕೆ ಬೆಳಗ್ಗೆನೇ ಅವನ ವಾಶ್ಗೆ ಹಾಕ್ದೆ. ಒಂದೊಂದು ಸ್ವಲ್ಪ ಸ್ವೆಟ್ಟು ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ ಬಿಸಿಲಿದ್ದಾಗಲೇ ವಾಶ್ ಮಾಡಿ ಬಿಸಿಲಿಗೆ ಒಣಗಾಕ್ಬಿಟ್ರೆ ಆ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಇನ್ನು ನಾನು ಎಲ್ಲ ಒಣಗಾಕ್ದೆ, ಕೆಲಸ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಬೇಜಾರು ಆಗ್ತಾಯಿತ್ತು. ಹಾಗೆ ನಮ್ಮ ಗಾರ್ಡನಲ್ಲಿ ಗಿಡಗಳನ್ನ ನೋಡ್ತಾಯಿದ್ರೆ ಮೈಂಡ್ ಫ್ರೆಶ್ ಅನಿಸುತ್ತೆ, ಮತ್ತಷ್ಟು ಎನರ್ಜಿ ಬರುತ್ತೆ. ಬಂದು ನಾನು ಕೆಳಗಡೆ ಬಂದು ಸಂಡೇ ಸ್ಪೆಷಲ್ಗೆ ಬೆಳಗ್ಗೆ ಟಿಫನ್ಗೆ ಅಂತ ಅಂದ್ಬಿಟ್ಟು ಚಪಾತಿ ಹಿಟ್ಟು ಕಲಸಿಟ್ಟಿದ್ನಲ್ಲ, ಕೈಮಾ ಸಾರು ಮಾಡಿಬಿಟ್ಟು ಮತ್ತು ಚಪಾತಿ ಹಿಟ್ಟಿತ್ತು, ಚಪಾತಿ ಮಾಡಿ ರೈಸ್ ಮಾಡಿ ಊಟ ಮಾಡಿ ಆಮೇಲೆ 1 ಅವರು ನಿದ್ದೆ ಮಾಡಿದೆ. ಬೆಳಗ್ಗೆ ಬೇಗ ಎದ್ದಿದ್ನಲ್ಲ, ಹಾಗಾಗಿ ಡೀಪಾಗೇ ನಿದ್ದೆ ಮಾಡಿದೆ. ಆದಷ್ಟು ನನಗೆ ಟೈಮ್ ಸಿಕ್ಕಾಗೆಲ್ಲ ರಾತ್ರಿನೂ ನೋಡಲ್ಲ ಹಗಲು ನೋಡಲ್ಲ, ನಿದ್ದೆ ಮಾಡಿಬಿಡ್ತೀನಿ. ನಿದ್ದೆ ಮಾಡಿದಷ್ಟು ನಮಗೆ ಸ್ಕಿನ್ಗೆ ಒಳ್ಳೆಯದು, ಹೆಲ್ತ್ಗೆ ಒಳ್ಳೆಯದು. ಸೊ ಹಾಗಾಗಿ ಏನಿಲ್ಲ ಅಂದರೆ ಒಂದು 8 ಅವರ್ ನಿದ್ದೆ ಮಾಡಿದ್ರೇ ಚೆನ್ನಾಗಿ ಅಂತ ಹೇಳ್ತಾರಲ್ವ, ಹಾಗಾಗಿ ಡೇ ಟೈಮ್ ಮಲಗಬಾರ್ದು ಅಂತ ಹೇಳ್ತಾರೆ. ಆದರೂ ನಾನು ನಮ್ಮನೇಲಿ ಕೆಲಸ ಜಾಸ್ತಿ ಇರುತ್ತೆ, ಟಯರ್ಡ್ ಇರುತ್ತೆ, ಹಾಗಾಗಿ ಮಧ್ಯಾಹ್ನನೂ ಮಲಗ್ತೀನಿ. ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಆವಾಗ ನಾವು ಮಲಗ್ತೀವಿ. ಆ ಥರ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ ನಿದ್ದೆ ಮಾಡಿದಷ್ಟು ಅಂತ ಅಂದ್ಬಿಟ್ಟು ನನಗೆ ಯಾವಾಗ ಫ್ರೀ ಸಿಗುತ್ತೋ ಅವಾಗೆಲ್ಲನೂ ನಿದ್ದೆ ಮಾಡಿಬಿಡ್ತೀನಿ. ಇನ್ನು ನೆಕ್ಸ್ಟು ನಾನು ಸಂಜೆ ಟೀ ಮಾಡಿಕೊಂಡು ಬಂದು ಅವ್ರಿಗೂ ಕೊಟ್ಬಿಟ್ಟು ನಾನು ಕುಡಿದು ಇವಾಗ ಮತ್ತೆ ಮಧ್ಯಾಹ್ನ ಊಟ ಮಾಡಿದ್ಮೇಲೂ ಇನ್ನೊಂದು ರೌಂಡ್ ಬಟ್ಟೆ ಹಾಕಿದ್ದೆ, ಸೆಕೆಂಡ್ ರೌಂಡು ಬೆಡ್ಶೀಟೆಲ್ಲ ವಾಶ್ಗೆ ಹಾಕಿದ್ದೆ, ಅವನ್ನ ಬಂದು ಈಗ ಒಣಗಾಕ್ತಾಯಿದ್ದೀನಿ. ವಾರಕ್ಕೊಂದ್ಸಲ ನಾನು ಬೆಡ್ಶೀಟೆಲ್ಲ ತೆಗ್ದಿರ್ತೀವಲ್ವ, ಹಾಗಾಗಿ ಭಾನುವಾರನೇ ವಾಶ್ ಮಾಡ್ಕೊಬಿಡ್ತೀನಿ, ಇಲ್ಲಾಂದರೆ ಸೋಮವಾರನೇ ಹಾಕ್ಬಿಡ್ತೀನಿ. ಸೊ ಜಾಸ್ತಿ ಏನೋ ಮಡಿ ಅಂದರೆ ಬಿಚ್ಚಿರೋ ಬಟ್ಟೆಗಳನ್ನ ಮನೇಲಿ ಇಟ್ಕೋಬಾರ್ದು, ಮನೆಗೆ ಒಳ್ಳೇದಲ್ಲ ದರಿದ್ರ ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾರಲ್ವ, ಹಾಗಾಗಿ ಆ ಬಟ್ಟೆಗಳು ಖಾಲಿ ಆಗೋವರೆಗೂ ಬಿಡಲ್ಲ. ಏನಿಲ್ಲ ಅಂದರೂ ಒಂದು ದಿನಕ್ಕೆ 2 ರೌಂಡು 3 ರೌಂಡೆಲ್ಲ ವಾಶ್ಗೆ ಹಾಕ್ತಾನೆ ಇರ್ತೀನಿ ನಾನು ಬಟ್ಟೆನ. 4 ಜನ ಇರೋದ್ರಿಂದ ಲಾಟ್ ಲಾಟ್ ಬಟ್ಟೆ ಬೀಳ್ತಾನೆ ಇರುತ್ತೆ. ಅದರಲ್ಲಿ ಎಲ್ಲರೂ ಹೋಗಿ ಬಂದ್ವಿ ಅಂತಂದರೂ ಬಟ್ಟೆಗಳು ಜಾಸ್ತಿನೇ ಬೀಳ್ತಾ ಇರುತ್ತೆ. ಸೊ ಈಗ ಬೆಡ್ಶೀಟೆಲ್ಲ ಒಣಗಾಕಿ ನೆಕ್ಸ್ಟು ನಾನು ಒಂದೆರಡು ನನ್ನ ಡ್ರೆಸ್ಸಿತ್ತು, ಸುಮ್ಮನೆ ವಾಷಿಂಗ್ ಮಿಷಿನಲ್ಲಿ ಎಷ್ಟು ಸ್ವಲ್ಪ ಹೊತ್ತು ಹಾಕ್ಕೊಂಡಿದ್ದು ಅಷ್ಟೇ, ಸುಮ್ಮನೆ ಜರ್ನಿ ಮಾಡುವಾಗ ಹಾಕ್ಕೊಂಡಿರೋದು ಅಷ್ಟೇ. ಈ ಗ್ರೀನ್ ಡ್ರೆಸ್ ಅಂತೂ ಯಾವಾಗಲೂ ನಾನು ಹ್ಯಾಂಡ್ ವಾಶ್ ಮಾಡೇ ಮಾಡ್ತೀನಿ. ಇನ್ನು ನಾನು ಪಿಂಕ್ ಕಲರ್ ಹಾಕ್ಕೊಂಡಿದ್ನಲ್ಲ, ಅದು ಜಸ್ಟ್ ಜರ್ನಿ ಮಾಡಿದ್ದು ಅಷ್ಟೇನೆ. ಸರಿ, ನನಗೆ ಮ್ಯಾಟ್ ವಾಶ್ ಮಾಡೋದಿತ್ತು. ಭಾನುವಾರ ಭಾನುವಾರ ಕಿಚನ್ ಬಟ್ಟೆಗಳು ಮ್ಯಾಟು ಇರುತ್ತೆ ಯಾವಾಗ್ಲೂ. 2-3 ಇದ್ರೂ ಭಾನುವಾರನೇ ವಾಶ್ ಮಾಡ್ಕೊಂಬಿಡ್ತೀನಿ. ವೀಕ್ ಡೇಸಲ್ಲಿ ವಾಶ್ ಮಾಡೋಕ್ಕೋದ್ರೆ ಪೂಜೆ ಗೀಜೆ ಮಾಡ್ತಾ ಇರ್ತೀವಲ್ವ, ಮತ್ತೆ ತಲೆ ಸ್ನಾನ ಮಾಡ್ಕೋಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಭಾನುವಾರ ಹೇಗಿದ್ದರೂ ನಾವು ನಾನ್ ವೆಜ್ ಎಲ್ಲ ತಿಂದಿರ್ತೀವಿ. ಸೊ ಹಾಗಾಗಿ ಮತ್ತೆ ಸೋಮವಾರ ತಲೆ ಸ್ನಾನ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಪ್ರತಿ ಭಾನುವಾರ ಅಡುಗೆ ಮನೆ ಬಟ್ಟೆ ಆಗಿರ್ಬೋದು, ಡೋರ್ ಮ್ಯಾಟ್ಸ್ ಆಗಿರ್ಬೋದು, ಒಂದೆರಡು ಇರುತ್ತೆ, ಅವನ್ನೆಲ್ಲ ವಾಶ್ ಮಾಡ್ಕೊತೀನಿ. ಇನ್ನು ಸೀಕ್ವೆನ್ಸ್ ಬಟ್ಟೆಗಳೇನಾದ್ರು ಇತ್ತು ಅಂದರೆ ರೇರಾಗೆ ಒಗಿತಾ ಇರ್ತೀನಿ. ಇನ್ನು ಯಾವುದೇ ರೀತಿ ಕಲರ್ ಹೋಗೋಂಥ ಬಟ್ಟೆ ನಮ್ಮ ಮನೇಲಿಲ್ಲ, ಹಾಗಾಗಿ ನಾನು ಬಟ್ಟೆ ಒಗೆಯೋದು ತುಂಬ ಕಡಿಮೆ. ಇನ್ನು ಇಲ್ಲಿ ಹೋಮ್ ಸೆಂಟರ್ ಮ್ಯಾಟ್ನ ತೋರಿಸ್ತಾ ಇದ್ದೀನಲ್ಲ, ಇದು ಹೋಮ್ ಸೆಂಟರ್ಗೆ ಹೋಗಿ ನಾನು ತೊಗೊಂಡು ಬಂದಿಲ್ಲ, ಹೋಮ್ ಕಲೆಕ್ಷನಲ್ಲಿ ತೊಗೊಂಬಂದಿದ್ದು. ಹೋಮ್ ಕಲೆಕ್ಷನ್ ಅವರು ಏನು ಮಾಡಿದ್ದಾರೆ ಅಂತಂದರೆ, ಹೋಮ್ ಸೆಂಟರ್ದು ಶೋ ಪೀಸ್ ಆಗಿರ್ಬೋದು, ಡೋರ್ ಮ್ಯಾಟ್ಸ್ ಆಗಿರ್ಬೋದು, ಎಲ್ಲನೂ ಪರ್ಚೇಸ್ ಮಾಡಿದ್ದಾರೆ. ಅಂದರೆ ನಮಗೆ ಹೋಮ್ ಕಲೆಕ್ಷನಲ್ಲಿ ಅರ್ಧ ರೇಟ್ಗೆ ಸಿಗ್ತಾಯಿದೆ. ಅದೇ ಹೋಮ್ ಕಲೆಕ್ಷನ್ಗೆ ಹೋಗ್ತೀವಿ ಅಂತಂದರೆ ಫುಲ್ ಪ್ರೈಸ್ ಕೊಟ್ಟು ಬರಬೇಕಾಗತ್ತೆ. ಹೋಮ್ ಕಲೆಕ್ಷನಲ್ಲಿ ನನಗೆ ಇದು ಮ್ಯಾಟ್ಗೆ 149 ರುಪೀಸ್ಗೆ ಕೊಟ್ಟರು. ಹಾಗಾಗಿ ಎರಡು ಮ್ಯಾಟ್ನ ತೊಗೊಬಂದೆ 300 ರುಪೀಸ್ ಕೊಟ್ಟು. ಕ್ವಾಲಿಟಿ ಅಂತೂ ಹೇಳಂಗೆ ಇಲ್ಲ, ನಿಮಗೆಲ್ಲ ಗೊತ್ತಿರುತ್ತೆ ಹೋಮ್ ಸೆಂಟರ್ ಕ್ವಾಲಿಟಿ ಹೇಗಿರುತ್ತೆ. ಕ್ವಾಲಿಟಿಯಲ್ಲಿ ಅವರು ಕಾಂಪ್ರಮೈಸ್ ಆಗೋದೇ ಇಲ್ಲ. ಹಾಗಾಗಿ ನನಗೆ ಇದೇನಿದು ಹೋಮ್ ಕಲೆಕ್ಷನಲ್ಲೆಲ್ಲ ಬಂದುಬಿಟ್ಟಿದೆ ಅಲ್ಲ ಹೋಮ್ ಸೆಂಟರ್ದು ಏನು ಪ್ರಾಡಕ್ಟ್ಸ್ ಅಂತ ಅಂದ್ಬಿಟ್ಟು ನಾನು ತೊಗೊಂಡೆ. ಇನ್ನು ಹೋಮ್ ಕಲೆಕ್ಷನಲ್ಲಿ ಹೋಮ್ ಸೆಂಟರ್ದು ಶೋ ಪೀಸ್ ಕೂಡ ಇದ್ದಾವೆ. ನಾನು ಅವೆಲ್ಲ ಏನೂ ತರಕ್ಕೆ ಹೋಗಲಿಲ್ಲ, ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಮೇ ಬಿ ಕ್ಲಿಯರೆನ್ಸ್ ಸ್ಟಾಕ್ ಅವ್ರ ಹತ್ರ ಹೋಮ್ ಸೆಂಟರ್ದು ಕಾಸ್ಟ್ಲಿ ಇರುತ್ತೆ ಅಂತ ಅಂದ್ಬಿಟ್ಟು ಯಾರೂ ಕಸ್ಟಮರ್ಗಳು ಜಾಸ್ತಿ ಬೈ ಮಾಡಲ್ಲ. ಹಾಗಾಗಿ ಈ ಥರ ಅರ್ಧ ರೇಟಿಗೆ ಮಾರ್ಕೊಂಡ್ಬಿಟ್ಟಿದ್ದಾರೇನೋ ಹೋಮ್ ಕಲೆಕ್ಷನ್ ಅವ್ರಿಗೆ ಅಂತ ಅಂದ್ಕೊಂಡು ನಾನು ಸರಿ ಅಂತ ಅಂದ್ಬಿಟ್ಟು ಒಂದೆರಡು ಮ್ಯಾಟ್ ಅಷ್ಟೇ ತಂದಿದ್ದೆ. ಶೋ ಪೀಸ್ ಎಲ್ಲ ಏನೂ ತರಕ್ಕೆ ಹೋಗಿರಲಿಲ್ಲ. ಸೊ ಇನ್ನು ಇವಾಗ ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡಿದ್ದಾಯಿತು. ಹಂಗೆ ನಾನು ಈ ಪಿಂಕ್ ಕಲರ್ ಡ್ರೆಸ್ಸು ಜರ್ನಿ ಮಾಡೋಕ್ಕಷ್ಟೇ ಹಾಕ್ಕೊಂಡಿದ್ದೆ, ಜಾಸ್ತಿ ಏನೂ ಗಲೀಜಾಗಿರಲಿಲ್ಲ, ಅದಕ್ಕೋಸ್ಕರ ವಾಷಿಂಗ್ ಮಿಷನ್ಗೆ ಹಾಕಲಿಲ್ಲ. ಇನ್ನು ಈ ಕಡೆ ವಾಷಿಂಗ್ ಮಿಷನ್ಗೂ ಬಟ್ಟೆ ಹಾಕಿದ್ದೀನಿ. ಅದು ವಾಶ್ ಆದಮೇಲೆ ನಾನು ಕೆಳಗಡೆ ಹೋಗಿ ಮತ್ತೆ ಚಿಕನ್ ಮಾಡಬೇಕು. ಮಧ್ಯಾಹ್ನ ಮಟನ್ ಮಾಡಬೇಕು, ರಾತ್ರಿಗೆ ಚಿಕನ್ ಮಾಡಬೇಕು. ಪ್ರತಿ ಭಾನುವಾರ ಏನೇ ನಾಟಿ ಕೋಳಿ ಸಾರು ಮಾಡಿದ್ರು, ಮಟನ್ ಸಾರು ಮಾಡಿದ್ರು ನಾನು ಚಿಕನ್ ಮಾಡಲೇಬೇಕು. ನನ್ನ ಮಗ ಚಿಕನ್ನೇ ತುಂಬ ಇಷ್ಟಪಡೋದು. ಹಾಗಾಗಿ ಮೇಯ್ನು ನಮ್ಮ ಮೂರು ಜನಕ್ಕೆ ನಾನ್ ವೆಜ್ ಅಷ್ಟೊಂದು ಇಂಪಾರ್ಟೆಂಟ್ ಅಂತ ಅನಿಸಲ್ಲ ನನಗೂ ನನ್ನ ಹಸ್ಬೆಂಡ್ ಮಗಳಿಗೆ. ಆದರೆ ನನ್ನ ಮಗನಿಗೆ ಬೇಕೇ ಬೇಕು ಚಿಕನು. ನಾವು ಹೇಳ್ತಾ ಇರ್ತೀವಿ ಅಷ್ಟು ಇಂಜೆಕ್ಷನ್ ಕೊಡ್ತಾರೆ ಅದು ಇದು ಅಂತ, ಏನು ಹೇಳಿದ್ರು ಅವನು ಕೇಳಲ್ಲ, ಅದನ್ನೇ ಇಷ್ಟಪಡ್ತಾನೆ. ಹಾಗಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು. ಮತ್ತು ಇನ್ನೇನೋ ಕತ್ಲೆನೂ ಆಯಿತು, 6:45 7 ಗಂಟೆ ಆಯಿತು. ಇನ್ನು ಬಟ್ಟೆ ವಾಶ್ ಆಗ್ತಾಯಿತ್ತು. ಅವನು ಒಣಗಾಕ್ಬಿಟ್ಟು ಹೋಗ್ಬಿಡೋಣ ಒಂದೇ ಸಲ ಅಂತ ಅಂದ್ಬಿಟ್ಟು ಬೆಳಗ್ಗೆಯಿಂದ ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಾಡಿ ಓಡಾಡಿ ಕಾಲು ಪೇಯ್ನ್ ಬರ್ತಾಯಿತ್ತು. ಹಾಗಾಗಿ ಒಂದೇ ಸಲ ಒಣಗಾಕ್ಬಿಟ್ಟು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಬರೀ ಎಲ್ಲರೂ ಹೋಯ್ತು ಅಂತಂದರೆ ಬರೀ ಬಟ್ಟೆ ಒಗೆಯೋಕ್ಕಾಕು, ಒಣಗಾಕು, ಮಡ್ಚಿಡು, ಇದೇ ಆಗೋಗ್ಬಿಡುತ್ತೆ. ಇನ್ನು ಅವನು ಬೆಳಗ್ಗೆ ಒಣಗಾಕಿದ್ನಲ್ವ, ಅವನ್ನ ತೆಗ್ದಿದ್ನ, ಹಾಗಾಗಿ ಮಡ್ಚಿಟ್ಬಿಡೋಣ ಅಂತ. ಕೆಲವೊಂದು ಏನೋ ಫಾರ್ಮಲ್ ಶರ್ಟ್ಸ್ ಎಲ್ಲ ಐರನ್ ಮಾಡಿಡೋಣ ಕಾಲೇಜ್ಗೆ ಹೋಗೋದಕ್ಕೆ, ಅವ್ರಿಗೆ ಟೈಮ್ ಇರೋದೇ ಇಲ್ಲ ಪಾಪ, ಹಾಗಾಗಿ ಮಾಡಿಡೋಣ ಅಂತ ಅಂದ್ಕೊಂಡೆ. ಯಾವಾಗಾದರೂ ಟೈಮ್ ಸಿಗ್ತಾ ಮಾಡೋಣ ಅಂತ ಅಂದ್ಬಿಟ್ಟು ಈಗೆಲ್ಲ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಅಟ್ಲೀಸ್ಟ್ ಭಾನುವಾರನಾದರೂ ರೆಸ್ಟ್ ಮಾಡೋಣ ಅಂತಂದರೆ ಭಾನುವಾರನೇ ಜಾಸ್ತಿ ಕೆಲಸಗಳು ಅನ್ಸುತ್ತೆ ಅಲ್ವಾ ನಾವು ಗೃಹಿಣಿಯರಿಗೆ. ನಾವು ಟೈಲರಿಂಗ್ ಕ್ಲಾಸ್ಗೆಲ್ಲ ಹೋಗ್ತಾ ಇದ್ದಾಗ ನಾವೆಲ್ಲ ಮಾತಾಡ್ತಾ ಇದ್ವಿ, ಭಾನುವಾರನೇ ನಮ್ಮ ಗೃಹಿಣಿಯರಿಗೆ ಜಾಸ್ತಿ ಕೆಲಸ ಅಂತ ಅಂದ್ಬಿಟ್ಟು. ಬೇರೆ ವೀಕ್ ಡೇಸ್ಗಿಂತ ಸಂಡೇ ಜಾಸ್ತಿ ಕೆಲಸ ಅಂತ ಹೇಳ್ಬೋದು. ಯಾಕೆಂದರೆ ನಾನ್ ವೆಜ್ ಇರುತ್ತೆ, ಮಾಮೂಲಿ ಕೆಲಸಗಳಿರುತ್ತೆ. ಇನ್ನು ಕೆಲವರಂತೂ ಪಾಪ ಏನೋ ಹೊರಗಡೆ ಕೆಲ್ಸಕ್ಕೆ ಹೋಗೋರಂತೂ ಏನಾದರೂ ಡೀಪ್ ಕ್ಲೀನಿಂಗ್ ಅಂತೆ, ಅವತ್ತು ಫುಲ್ ಡೇ ಪಾಪ ಅವರಿಗೆ ರಜಾ ಅಂತ ಒಂದಿನ ರೆಸ್ಟ್ ಡೇ ಅಂತ ಇದ್ದರೆ ಫುಲ್ ವರ್ಕ್ ಡೇ ಆಗೋಗ್ಬಿಟ್ಟಿರುತ್ತೆ ಅವರಿಗೆ ಅಲ್ವಾ. ನಾವು ಗೃಹಿಣಿಯರಿಗೂ ಅಷ್ಟೇ, ಮನೇಲೆಲ್ಲರೂ ಇರ್ತಾರೆ, ಟೈಮ್ ಟೈಮು ಅಡುಗೆ ಅದು ಇದು ಆ ಕೆಲಸ ಈ ಕೆಲಸ ಅನ್ನೋಷ್ಟೊತ್ತಿಗೆ ಅವತ್ತು ಭಾನುವಾರ ಕಳೆದೇ ಹೋಗ್ಬಿಡುತ್ತೆ. ನಮಗೆ ಅಂತ ರಜಾ ಒಂದು ದಿನವೂ ಇರೋಲ್ಲ ಅಲ್ವಾ ಗೃಹಿಣಿಯರಿಗೆ. ಸೊ ಅದರಲ್ಲೂ ಇನ್ನೂ ಪಾಪ ವರ್ಕಿಂಗ್ ವುಮೆನ್ಸ್ ಅಂತ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರ್ ಅಂತ ಹೇಳ್ಬೋದು ಅವರುಗಳು. ಸೊ ನಾವಾದರೆ ಅಟ್ಲೀಸ್ಟು ಮನೇಲೇ ಇರ್ತೀವಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು ಕೆಲಸದ ಮಧ್ಯದಲ್ಲಿ. ಅವ್ರುಗಳ್ಗೆ ಆ ಥರ ಆಗೋದೇ ಇಲ್ಲ, ಅವ್ರಿಗೆ ತುಂಬ ಶಕ್ತಿ ಕೊಟ್ಟಿದ್ದಾರೆ ಅನಿಸುತ್ತೆ ದೇವರು. ಸೊ ಪಾಪ ಏನು ವಿಧಿನೇ ಇಲ್ಲ, ಮಾಡಲೇಬೇಕು ಅವರು. ಇನ್ನು ಇಲ್ಲಿ ಹಾಗೆ ನಾನಿನ್ನೂ ಬಟ್ಟೆ ವಾಶ್ಗೆ ಹಾಕಿದ್ನಲ್ಲ, ಇನ್ನೂ ವಾಶ್ ಆಗ್ತಾನೇ ಇತ್ತು. ಹೊರಗಡೆ ಬಂದೆ. ನನಗೆ ಒಂಥರ ಹೇಗೆ ಫೀಲ್ ಆಗ್ತಾ ಇರುತ್ತೆ ಈ ನೈಟ್ ಟೈಮ್ ಇಲ್ಲಿ ಅಂತಂದರೆ, ಈ ಎಲ್ಲ ಲೈಟ್ಸು ನೋಡ್ತಾ ಇದ್ದರೆ ಯಾವುದೋ ನಕ್ಷತ್ರಗಳ ಥರ ಕಾಣಿಸ್ತಾ ಇರುತ್ತೆ ಎಲ್ಲ ಬಿಲ್ಡಿಂಗ್ಗಳು. ಹಾಗೆ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಇಲ್ಲಿ ಆವಾಗಲೇ ಇಸ್ಕಾನ್ ಟೆಂಪಲ್ ತೋರಿಸ್ನಲ್ವಾ. ಗೋವಿಂದನೇನಾದರೂ ತಿರುಪತಿಗೆ ಹೋಗಿ ನೋಡಬೇಕಂತ ಅನ್ಸೋದೇ ಇಲ್ಲ. ಹೋಗಿ ನಾವು ಇಸ್ಕಾನ್ ಟೆಂಪಲಲ್ಲಿ ನೋಡಿದ್ರೆ ಸಾಕು, ಗೋವಿಂದನ ನೋಡಿದ್ವೇನೋ ಅಂತ ಅನ್ಸುತ್ತೆ ಅಲ್ಲ. ಅದೇ ಬೇರೆ ಥರ ಇತ್ತು, ಆದ್ರೂ ಒಂದು ಸ್ವಲ್ಪ ಏನು ಹೇಳ್ತಾರೆ, ಅದು ತಿರುಪತಿಯಲ್ಲೇ ನೋಡಿದ್ವೇನೋ ಅಂತ ಅನಿಸುತ್ತೆ. ಇನ್ನು ಅವ್ರಿಗಿಂತನೂ ನನಗೆ ತಿರುಪತಿಯಲ್ಲಿ ಪದ್ಮಾವತಿ ಅಮ್ಮನವ್ರ ದೇವಸ್ಥಾನದಲ್ಲೂ ಕೂಡ ಅಷ್ಟೊಂದು ಕಳೆಯಾಗಿ ನಾನು ನೋಡಿಲ್ಲ ಪದ್ಮಾವತಿ ಅಮ್ಮನವ್ರನ್ನ. ಈ ಇಸ್ಕಾನ್ ಟೆಂಪಲಲ್ಲಂತೂ ಅಪ್ಪ ಅದು ಎಷ್ಟು ಬ್ಯೂಟಿಫುಲ್ಲಾಗಿ ಆ ಶಿಲ್ಪಿ ಕೆತ್ತಿದ್ದಾರೆ. ಅದು ಯಾರು ಕೆತ್ತಿದ್ರೋ ಏನೋ ಗೊತ್ತಿಲ್ಲ, ಅಷ್ಟು ಸೌಂದರ್ಯ ತುಂಬೋಗ್ಬಿಟ್ಟಿದೆ ಆ ಪದ್ಮಾವತಿ ಅಮ್ಮನವರ ವಿಗ್ರಹ. ಸೊ ಅದೇ ನನ್ನ ಹತ್ರ ವೆಂಕಟೇಶ್ವರ ಸ್ವಾಮಿ ಲೀಲೆಗಳದ್ದು ಬುಕ್ಕಿದೆ. ಸೊ ವೆಂಕಟೇಶ್ವರ ಸ್ವಾಮಿ ಲಕ್ಷ್ಮೀನ ಹುಡ್ಕೊಂಡು ಬಂದಾಗ ಭೂಲೋಕಕ್ಕೆ, ಆವಾಗ ಪದ್ಮಾವತಿ ಅಮ್ಮನವ್ರನ್ನ ಅವ್ರ ಸೌಂದರ್ಯ ನೋಡಿ ಇಲ್ಲ ಇವ್ರನ್ನ ಮದುವೆ ಆಗಲೇಬೇಕು ಅಂತ ಅಂದ್ಬಿಟ್ಟು ಇಷ್ಟಪಟ್ಟಿದ್ರಲ್ವ, ಇದು ನಿಜ ಅಂತ ಅನಿಸುತ್ತೆ ಅಂತ ಅಂದ್ಕೊತೀನಿ. ಇಲ್ಲಿ ಇಸ್ಕಾನ್ ಟೆಂಪಲಲ್ಲಿ ಪದ್ಮಾವತಿ ಅಮ್ಮನವ್ರನ್ನ ನೋಡಿದಾಗ ಅಷ್ಟು ಸೌಂದರ್ಯವಂತೆ ಅಂತೆ ಪದ್ಮಾವತಿ ಅಮ್ಮನವರು. ಸೊ ಅದಕ್ಕೇ ಅಲ್ವಾ ಇವ್ರು ಮದುವೆ ಆಗಿರೋದು ಅಂತ ಅಂದ್ಬಿಟ್ಟು ನನ್ನ ಮನಸ್ಸಲ್ಲಿ ನಾನು ಅಂದ್ಕೊತಾ ಇರ್ತೀನಿ. ಇನ್ನು ರಾತ್ರಿ ಅಂದರೆ ಒಂದು 7 ಗಂಟೆಯಲ್ಲಿ ಬಟ್ಟೆ ಎಲ್ಲ ಒಣಗಾಕಿ ಬಂದು ಫುಲ್ ಆಗೋಯಿತು ಎಲ್ಲ ತಂತಿಗಳು, 4 ತಂತಿಗಳು ಫುಲ್ ಆಗೋಯಿತು. ಇನ್ನೂ ಇತ್ತು ಬಟ್ಟೆ, ಇನ್ನೂ 2 ದಿನ ಒಗೆಯೋಷ್ಟು ಬಟ್ಟೆ ಇತ್ತು. ಅವನ್ನೆಲ್ಲ ಒಣಗಾಕಿ ಬಂದು ಈಗ ಊರಿಂದ ಮನೆ ಹತ್ರ ಎರಳೆಕಾಯಿ ಬಿಟ್ಟಿತ್ತಲ್ವ, ಏನೋ ಒಂದು 20 ಕಾಯಿಗಳು ಸಿಕ್ಕಿತ್ತು. ಅಂದರೆ ಮೇಲ್ಗಡೆ ಉಳ್ದಿತ್ತಷ್ಟೇ, ಅಕ್ಕಪಕ್ಕದ ಮನೆಯವರೆಲ್ಲ ಕಿತ್ಕೊಂಡು ಹೋಗಿದ್ದಾರೆ. ಏನೂ ಇರೋಲ್ಲ ಮನೆ ಹತ್ರ, ಯಾರೂ ಇರಲ್ವಲ್ಲ, ಹಾಗಾಗಿ ಏನೂ ಸಿಗಲ್ಲ ನಮಗೆ. ಏನೋ ಮೇಲ್ಗಡೆ ಸಿಕ್ಕಿಲ್ಲ, ಅವರಿಗೆ ಎಟ್ಕಿಲ್ಲ ಅಂತಂದರೆ ಅವು ಸಿಗ್ತಾವಷ್ಟೇ. ಅವು ಇದ್ವು, ಅದಕ್ಕೋಸ್ಕರ ಉಪ್ಪಿನಕಾಯಿ ಹಾಕೋಣ ಅಂತೇಳ್ಬಿಟ್ಟು ಈಗ ಕುಯ್ದು ಹಾಕ್ತಾಯಿದ್ದೀನಿ. ಬಂದು 2 ದಿನ ಆದರೂ ಇನ್ನೂ ಅದನ್ನು ಉಪ್ಪಿನಕಾಯಿ ಹಾಕೋದಕ್ಕೆ ಕುಯ್ದಿರಲಿಲ್ಲ ನಾನು. ಇನ್ನು ಹಣ್ಣಾಗೋಗ್ಬಿಡುತ್ತೆ ಅಂತೇಳ್ಬಿಟ್ಟು ಎಲ್ಲ ಕುಯ್ದು ಉಪ್ಪು ಹಾಕಿ ಇಟ್ಟೆ. ಇನ್ನು ಅಡುಗೆ ಶುರು ಮಾಡ್ತಾಯಿದ್ದೀನಿ. 7:30 ಆಗಿತ್ತು. ಇಲ್ಲಿ ಗಾರ್ಲಿಕ್ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಆಮೇಲೆ ಮತ್ತೆ ಚಪಾತಿ ಮಾಡ್ತಾಯಿದ್ದೀನಿ ನೈಟ್ ಡಿನ್ನರ್ಗೆ. ಭಾನುವಾರ ಸ್ವಲ್ಪ ಕೆಲಸ ಕಡಿಮೆ ಮಾಡಬೇಕು, ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಆಗಲೇ ಇಲ್ಲ. ಭಾನುವಾರ ಕೂಡ ನಮಗೆ ಗೃಹಿಣಿಯರಿಗೆ ಆಗಿರ್ಬೋದು, ವರ್ಕಿಂಗ್ ವುಮೆನ್ಸ್ಗಾಗಿರ್ಬೋದು ರಜೆ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಸೊ ಭಾನುವಾರನೂ ನೋ ರಜಾ ಅಂತ ಹೇಳ್ಬೋದು. ಸೊ ಇನ್ನು ಡಿನ್ನರೆಲ್ಲ ರೆಡಿ ಮಾಡಿಟ್ಟು ಒಂದಷ್ಟು ಕಾಳುಗಳೆಲ್ಲ ನೆನೆಸಿಟ್ಟೆ. ಬುಧವಾರ ಗುರುವಾರ ಹೀಗೆ ಕಾಳು ಒಂದಿನ ಹುಳಿ ಸಾಂಬಾರು ಮಾಡೋದಕ್ಕೆ, ಹಾಗೆ ಬಸ್ಸಾರು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕಾಳೆಲ್ಲ ನೆನೆಸ್ದೆ. ಇನ್ನು ಈ ಹೆಸ್ರು ಕಾಳು ಬರುತ್ತಲ್ವ, ಅದನ್ನು ಸ್ಪ್ರೌಟ್ಸು ಸಲಾಡ್ ಮಾಡೋಣ ಅಂತ, ಸೋಮವಾರ ಅಥವಾ ಮಂಗಳವಾರ ಯಾವುದಾದ್ರು ಒಂದಿನ ಮಾಡೋಣ ಅಂತ ನಾನು ಆವಾಗಲೇ ಎರಳೆಕಾಯಿ ಕೊಯ್ದಿಟ್ನಲ್ವ, ಕೆಲವೊಂದು ಒಂದು 4-5 ಇನ್ನು ಹಣ್ಣಾಗಿರೋ ಲೈಟಾಗಿ ಹಣ್ಣಾಗಿರೋಂಥ ಎರಳೆಕಾಯಿ ಮತ್ತು ಮೇಲಿಂದ ಕೆಳಗೆ ಬಿದ್ದು ಏಟಾಗಿರೋಂಥ ಎರಳೆಕಾಯಿ ಅದಿತ್ತು. ಅದಕ್ಕೆ ಸೋಮವಾರ ನಾನ್ ವೆಜ್ ಎಲ್ಲ ತಿಂದಿರ್ತೀವಲ್ಲ, ಡೈಜೆಷನ್ ಆಗಿರಲ್ಲ, ಇನ್ನು ಕಾಳು ತಿಂದರೆ ಅಸಿಡಿಟಿ ಆಗುತ್ತೆ ಅಂತಂದ್ಬಿಟ್ಟು ಚಿತ್ರಾನ್ನ ಮಾಡೋಣ, ಎರಳೆಕಾಯ್ದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿದ್ದೆ. ಇನ್ನು ಮಂಗಳವಾರ ಬೆಳಗ್ಗೆ ಇದು ಸ್ಪ್ರೌಟ್ಸು ಸಲಾಡು, ಅದು ಹೆಸ್ರು ಕಾಳನ್ನ ನೆನೆಸಿಟ್ಟಿದ್ನಲ್ವ, ಅದ್ರದ್ದು ಸಲಾಡ್ ಮಾಡಿ ಮಂಗಳವಾರ ಟಿಫನ್ಗೆ ಅಂದ್ಬಿಟ್ಟು ಮಾಡಿಟ್ಟಿದ್ದೀನಿ. ಅದಕ್ಕೇನು ಮಾಡಿದ್ದೀನಿ ಅಂತಂದರೆ ಚಾಟ್ ಮಸಾಲ ಅಂತ ಅಂದ್ಬಿಟ್ಟು ನಾನು ಏನೋ ರಸಂ ಪೌಡರ್ನ ಹಾಕ್ಬಿಟ್ಟಿದ್ದೀನಿ. ಅದಕ್ಕೆ ಸ್ಟಿಕ್ಕರ್ನ ನಾನು ಆನ್ಲೈನಲ್ಲಿ ಆಗಲೇ ಆರ್ಡ್ರ್ ಮಾಡಿದ್ದೆ, ಮತ್ತೆ ತೊಳೆದ್ರೆ ಅದೆಲ್ಲ ಕಿತ್ತೋಗ್ಬಿಡುತ್ತಲ್ವ ಅಂತ ಅಂದ್ಬಿಟ್ಟು ಮತ್ತೆ ಕ್ಯಾನ್ಸಲ್ ಮಾಡಿದೆ. ಸೊ ಈ ಮೂರು ಕಾಳು ಮಿಕ್ಸ್ ಕಾಳು ಒಂದು ನೆನೆಸಿದ್ದೀನಿ, ಆಮೇಲೆ ಹುರುಳಿಕಾಳು ನೆನೆಸಿದ್ದೀನಿ. ಈ ಹುರುಳಿಕಾಳು ಒಂದಿನ ಇದು ಮಾಡೋದಕ್ಕೇನು ಬಸ್ಸಾರು ಮಾಡೋದಕ್ಕೆ, ಇನ್ನೊಂದು ದಿನ ಏನಾದರೂ ಈ ಬದನೆಕಾಯಿ ಆಲೂಗಡ್ಡೆ ಹಾಕಿ ಮಸಾಲೆ ಸಾರು ಮಾಡೋಣ ಅಂತೇಳ್ಬಿಟ್ಟು ಮೂರು ಥರ ಕಾಳನ್ನು ನೆನೆಸಿಟ್ಟಿದ್ದೀನಿ. ಸೋಮವಾರ ಬೆಳಗ್ಗೆ ಎರಳೆಕಾಯಿ ಚಿತ್ರಾನ್ನ ಮಾಡಬೇಕು. ಸೊ ಡೈಜೆಷನ್ ಆಗಿರಲ್ಲ, ಹಾಗಾಗಿ ಅದು ಲೈಟಾಗಿರುತ್ತಂತ. ಇನ್ನು ಮಂಗಳವಾರ ಬೆಳಗ್ಗೆ ಟಿಫನ್ಗೆ ಈ ಸಲಾಡನ್ನ ಮಾಡಿದ್ದೀನಿ ಹೆಸ್ರು ಕಾಳಿಂದು. ಸೊ ಇನ್ನು ಉಪ್ಪಿನಕಾಯಿಗೆ ಒಗ್ಗರಣೆ ಕೊಡಬೇಕು. ಇದಾಗಿತ್ತು ಫ್ರೆಂಡ್ಸ್ ಸಂಡೇ ಬೆಳಗ್ಗೆಯಿಂದ ರಾತ್ರಿವರೆಗೂ. ಇವತ್ತಿನ ಬ್ಲಾಗ್ ಇಷ್ಟ ಆಯಿತು please like, share, comment and subscribe to my channel. Thank you for watching. Bye bye.